Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಂದು ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ. ಯಾಕಂದರೆ ಗ್ರಾಪೋ ನಂಬರ್ಸ್ ಅನ್ನೋದು ತುಂಬ ಶಕ್ತಿಯನ್ನು ಹೊಂದಿರುವಂಥದ್ದು, ನಮಗೆ ಹಂತ ಹಂತವಾಗಿ ಅದೃಷ್ಟವನ್ನು ತಂದುಕೊಡುವಂಥದ್ದು. ಸಮಸ್ಯೆಗಳು ಅನ್ನೋದು ಮಾನವ ಜೀವನದಲ್ಲಿ ಸರಳವಾಗಿ ಬರುವಂಥದ್ದು. ತುಂಬ ಮುಖ್ಯವಾಗಿ ಸಮಸ್ಯೆಗಳು ಬಂದಾಗ ಮನುಷ್ಯ ಗಟ್ಟಿಯಾಗ್ತಾನೆ. ಅದಕ್ಕೋಸ್ಕರ ನಾವು ಆ ಸಮಸ್ಯೆಗಳಿಗೆ ಎದುರುಕೊಂಡು ಓಡೋಗಬಾರ್ದು. ಆದರೆ ತುಂಬ ಸಮಸ್ಯೆಗಳು ಅಂತ ಒಂದೇ ಸಾರಿ ಬಂದುಬಿಟ್ರೆ ತಡ್ಕೊಳ್ಳೋದಕ್ಕಾಗೋದಿಲ್ಲ ಮನುಷ್ಯನಿಗೆ. ಸರಳ ವಿಧಾನದಲ್ಲೇ, ಯಾಕಂದರೆ ಎಲ್ರಿಗೂ ಕೂಡ ದುಡ್ಡು ಇರೋದಿಲ್ಲ. ದುಡ್ಡಿದ್ದು ಪರಿಹಾರಗಳನ್ನು ಮಾಡ್ಕೊಳ್ಳೋದು ಬೇರೆ ರೀತಿ ಇರುತ್ತೆ. ಆದರೆ ಎಲ್ಲವೂ ಕೂಡ ನಮಗೆ ಈ ಪ್ರಪಂಚ, ಈ ಪ್ರಕೃತಿ ಮನುಷ್ಯನ ಒಳಿತಿಗಾಗಿ ಎಲ್ಲವೂ ಮಾಡುತ್ತೆ. ಆದರೆ ಅದರಲ್ಲಿ ನಾವು ಯಾವುದನ್ನು ಮಾಡಬೇಕು, ಯಾವುದನ್ನು ಬಿಡಬೇಕು ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಕೆಲವೊಂದು ಸಂಖ್ಯೆಗಳು ಅನ್ನೋದು ನಮ್ಮ ದೇಹದ ಕೆಲವೊಂದು ಜಾಗಗಳು ಅನ್ನೋದು ಆ ಜಾಗಗಳ ಬಳಿ ಬರ್ಕೊಂಡಾಗ ಮಾತ್ರ ತುಂಬ ಒಳ್ಳೆಯದಾಗುತ್ತೆ. ಏಕೆಂದರೆ ಕೆಲವೊಂದು ಜಾಗ ಅನ್ನೋದು ನಮ್ಮ ಏಳಿಗೆಯನ್ನು ನಿರ್ಧಾರ ಮಾಡುತ್ತೆ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಅದು ಒಂದು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರನೇ ಕೆಲವೊಬ್ಬರಿಗೆ ಏನು ಮಾಡಿಕೊಂಡ್ರೂ ಕೂಡ ಯಾಕೋ ಏನೂ ಆಗ್ತಾಯಿಲ್ಲ, ಪೂಜೆಗಳಾಗಲಿ ಮಂತ್ರಗಳಾಗಲಿ ಯಾವುದೂ ನಿಯಮವಿಲ್ಲದೆ ಈ ಗ್ರಾಪೋ ನಂಬರ್ಸನ್ನು ನೀವು ಬರ್ಕೊಳ್ಳಿ. ನಾವು ಈ ರಿಸ್ಟ್ ಹತ್ರ ಬರ್ಕೊಳ್ಬೇಕಾಗುತ್ತೆ. ಅಂದರೆ ನಾವು ವಾಚ್ ಕಟ್ತೀವಲ್ವ, ಆ ಜಾಗದಲ್ಲಿ ಬರಿಬೇಕು. ಅಲ್ಲಿ ನಾಡಿ ಇರುತ್ತೆ ಸ್ನೇಹಿತರೆ. ನಾವು ಸುಮ್ಮನೆ ಹಾಗೇ ಇಟ್ಕೊಂಡಾಗ ನಮಗೆ ಗೊತ್ತಾಗುತ್ತೆ ನೋಡಿ. ಆ ಥರ ಅಲ್ಲಿ ಬರೆದಾಗ ನಾವು ಏನು ಥಿಂಕ್ ಮಾಡಿ, ಏನು ಯೋಚನೆ ಮಾಡಿ ಆ ಸಂಖ್ಯೆಗಳನ್ನು ಬರ್ಕೊಳ್ತೀವಿ, ಅದು ಹೃದಯಕ್ಕೆ ತಟ್ಟುತ್ತೆ ಮತ್ತು ನಮ್ಮ ಮೆದುಳಿಗೆ ತಲುಪಿಸುತ್ತೆ. ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ಆಗ ನಮಗೇನು ಬೇಕು ನೋಡಿ, ನಾವು ಏನಕ್ಕಾಗಿ ತುಂಬಾ ವೆಯ್ಟ್ ಮಾಡ್ತಾಯಿರ್ತೀವಿ ಅದನ್ನು ಆ ಬ್ರೈನ್ಗೆ ಪಾಸ್ ಮಾಡಿದಾಗ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ರಾತ್ರಿ ಸಮಯಗಳಲ್ಲಿ ಎಚ್ಚರವಾಗಿರುತ್ತೆ. ಆಗ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಮಲಗಿದಾಗ ನಮಗೆ ತಪ್ಪದೆ ಆ ಕೆಲಸ ನೆರವೇರಿಸುತ್ತೆ. ಅದಕ್ಕೋಸ್ಕರ ರಾತ್ರಿ ಇನ್ನು ಒಂದು 5 ನಿಮಿಷದಲ್ಲಿ ನಾವು ನಿದ್ದೆಗೆ ಜಾರ್ತೀವಿ, ಇಲ್ಲಾಂದರೆ ನಿದ್ದೆಗೆ ಜಾರ್ತಾ ಇದ್ದೀವಿ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ ನೋಡಿ. ಆಗ ಪಾಸಿಟಿವ್ ಆಗಿ ಥಿಂಕ್ ಮಾಡುವಂಥದ್ದು, ದೇವರ ನಾಮಗಳನ್ನು ಹೇಳಿಕೊಂಡು ಅಥವಾ ದೇವರನ್ನು ಸ್ಮರಿಸ್ಕೊಂಡು ಮಲಗುವಂಥದ್ದು ತುಂಬ ಜನಕ್ಕೆ ಅಭ್ಯಾಸ ಇರುತ್ತೆ. ನೀವು ಯಾವುದಾದ್ರೂ ನೆನೆಸ್ಕೊಳ್ಳಿ, ತೊಂದರೆ ಇಲ್ಲ, ಆದರೆ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನಾವೆಲ್ಲರೂ ಏನು ಮಾಡ್ತೀವಿ, ದಿನಪೂರ್ತಿ ಆ ದಿನ ಏನೋ ಒಂದು ಸಂಘಟನೆ ನಡೆದೋಗಿರುತ್ತೆ, ತುಂಬ ಕೆಟ್ಟದ್ದೇ ನಡೆದಿರುತ್ತೆ ಅಂದ್ಕೊಳ್ಳಿ. ಯಾರಾದರೂ ನಮಗೆ ನೋವು ಕೊಟ್ಟಾಗ ಅಥವಾ ಏನೋ ಒಂದು ನಾವು ಯಾರನ್ನಾದರೂ ಸಹಾಯ ಕೇಳಿರ್ತೀವಿ, ಅವರು ಹೆಲ್ಪ್ ಮಾಡಿರೋದಿಲ್ಲ, ನಮ್ಮ ಹತ್ರ ಈ ಥರ ಎಲ್ಲ ತಗೊಂಡಿದ್ರು, ಈಗ ನಮಗೆ ಎಷ್ಟು ಮೋಸ ಮಾಡಿದ್ದಾರೆ, ಈ ಥರ ಎಲ್ಲವೂ ಕೂಡ ಆ ವಿಷಯಗಳನ್ನು ನಾವು ನೆನ್ಪು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಆ ನೆಗೆಟಿವ್ ಥಾಟ್ಸ್ ಅನ್ನೋದು ನಮ್ಮ ಮನಸ್ಸಿಗೆ ತುಂಬಿಕೊಂಡು ಮಲ್ಕೊಂಡ್ಬಿಡ್ತೀವಿ. ಆ ತಪ್ಪನ್ನು ನಿಜವಾಗ್ಲೂ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಸಮಸ್ಯೆಗಳು ಅನ್ನೋದು ಇದೆ, ಅದನ್ನು ನಾವು ಯಾವ ಥರ ನಿವಾರಣೆ ಮಾಡ್ಕೊಳ್ಬೇಕು, ನಮ್ಮ ಸಮಸ್ಯೆಗಳನ್ನು ನಾವೇ ಹೋರಾಡಬೇಕು, ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು ಸ್ನೇಹಿತರೆ. ಯಾರೋ ಬಂದು ನಮಗೆ ಸಹಾಯಕ್ಕೆ ನಿಂತ್ಕೊತಾರೆ, ಪ್ರತಿ ಕಷ್ಟಕ್ಕೂ ಕೂಡ ನಿಂತ್ಕೊಳ್ತಾರೆ ಅನ್ನೋದು ನಮ್ಮ ಒಂದು ಅತಿ ಎಕ್ಸ್ಪೆಕ್ಟೇಷನ್ನಲ್ಲಿ ಇರ್ತೀವಿ ಅಂದ್ಕೊಳ್ಳಿ, ತುಂಬ ನೋವಾಗುತ್ತೆ, ಮತ್ತು ಅದನ್ನು ನಾವೇ ನೋವು ಪಡಬೇಕು. ಅದಕ್ಕೆ ಎಲ್ಲರೂ ಕೂಡ ಒಬ್ಬರನ್ನ ನಾವು ಯಾರೋ ನಮಗೆ ಇರ್ತಾರೆ ತುಂಬ ಹತ್ತಿರದವರು, ಸದಾಕಾಲ ನಮಗೆ ನಿಂತ್ಕೊಳ್ತಾರೆ ಅಂತಂದ್ಬಿಟ್ಟು ಭರವಸೆಯಲ್ಲಿ ಇರ್ತೀವಿ. ಆ ಸಮಯಕ್ಕೆ ಅವ್ರ ಕೈ ಬಿಟ್ಟಾಗ ತುಂಬ ನೋವಾಗುತ್ತೆ. ಅದಕ್ಕೆ ಎಲ್ಲವೂ ನಾವು ಆ ನೆಗೆಟಿವ್ ಆಗಿ ಥಿಂಕ್ ಮಾಡೋ ಬದಲು ಪಾಸಿಟಿವ್ ಆಗಿ ಥಿಂಕ್ ಮಾಡಿದಾಗ ಲೈಫಲ್ಲಿ ಒಂದು ದಿನ ನಾವು ಅಚೀವ್ ಮಾಡೇ ಮಾಡ್ತೀವಿ. ಅದಕ್ಕೆ ಬೇಕಾಗಿರುವಂಥದ್ದು ಆತ್ಮಸ್ಥೈರ್ಯ. ಹಣಕಾಸು ಅನ್ನೋದು ತುಂಬ ಮುಖ್ಯವಾಗಿರುತ್ತೆ ಮನುಷ್ಯನಿಗೆ. ಪದೇ ಪದೇ ಅದೃಷ್ಟ ಕೈ ಕೊಡ್ತಾ ಇದೆ. ಹಾರ್ಡ್ ವರ್ಕ್ ಆದರೂ ಮಾಡ್ತಾಯಿದ್ದೀವಿ, ಅದ್ರ ಜೊತೆ ಅದೃಷ್ಟ ಅನ್ನೋದು ಇಲ್ಲ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ನೋಡಿ, ಹಾರ್ಡ್ ವರ್ಕ್ ಜೊತೆ ಅದೃಷ್ಟ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಸಂಖ್ಯೆಗಳು. ಯಾಕಂದರೆ ನಮಗೆ ಪ್ರಕೃತಿ ಅನ್ನೋದು ತುಂಬ ಜನಕ್ಕೆ ಮ್ಯಾನಿಫೆಸ್ಟೇಷನ್ ಅನ್ನೋದು ಅದು ಎಲ್ಲನೂ ಸುಮ್ಮನೆ ಅಂತ ಅಂದ್ಕೊಳ್ತಾರೆ. ನೀವು ಸಂಕಲ್ಪ ಮಾಡ್ಕೊಂಡು ನೋಡಿ, ಯಾವುದಾದ್ರೂ ಆಗಿರಬಹುದು, ಅದಕ್ಕೆ ಬೇಕಾದಂಥ ತಾಳ್ಮೆ, ಆ ಎಫರ್ಟು ಎಲ್ಲವೂ ನಾವು ಹಾಕಿದ್ದೀವಿ ಅಂದರೆ ಒಂದಲ್ಲ ಒಂದು ದಿನ ಪಕ್ಕಾ ರಿಸಲ್ಟ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ನಿಮಗೆ ಅದೃಷ್ಟ ಅನ್ನೋದು ಪದೇ ಪದೇ ಸಿಗಬೇಕು ಅಂದರೆ ಮನುಷ್ಯನಿಗೆ ಏಳಿಗೆ ಅನ್ನೋದು ಒಂದೊಂದೇ ಸ್ಟೆಪ್ ಹತ್ತಬೇಕು ಸ್ನೇಹಿತರೆ. ಫಾಸ್ಟಾಗಿ ನಾವು ಹೋಗಬೇಕು, ರೀಚ್ ಆಗಬೇಕು ಅನ್ನೋದೆಲ್ಲನೂ ಬೇಕಾಗಿರೋದಿಲ್ಲ. ಎಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೋಗ್ತೀವೋ ತುಂಬ ಕಾಲ ನಮಗೆ ಅದು ಒಳ್ಳೆಯದನ್ನೇ ಮಾಡುತ್ತೆ. ಇದನ್ನು ನೀವು ಈ ಸಂಖ್ಯೆಗಳನ್ನು ಆದಷ್ಟು ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳಿ. ಬೇರೆ ಪೆನ್ನು ಕೂಡ ಬರ್ಕೊಳ್ಬಹುದಾ ನೋಡಿ. ಪೆನ್ನುಗಳಲ್ಲಿ ನಮಗೆ ಅಷ್ಟೊಂದು ಇದಿರೋದು ಇಲ್ಲ. ಕಲರ್ ವೈಸ್ ಆದರೆ ಒಂದು ಸಮಯಗಳಲ್ಲಿ ನೋಡ್ತೀವಿ. ಆದರೆ ಕೆಲವೊಂದು ನೀವು ದುಡ್ಡಿಗಾಗಿ ಮಾಡಬೇಕಾದ್ರೆ ಗ್ರೀನ್ ಪೆನ್ ತಗೊಂಡ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕಂದರೆ ದುಡ್ಡು ಆಕರ್ಷಿಸುತ್ತೆ, ದುಡ್ಡನ್ನು ಮ್ಯಾಗ್ನೆಟ್ ರೀತಿಯಲ್ಲಿ ನಮ್ಮ ಕಡೆ ಸೆಳೆಯುತ್ತೆ. ಆ ಸಂಖ್ಯೆಗಳಾಗಿರಬಹುದು, ಆ ಕಲ್ಲರ್ ಆಗಿರಬಹುದು. ಅದಕ್ಕೋಸ್ಕರ ನೀವು ಆದಷ್ಟು ಗ್ರೀನ್ ಪೆನ್ನನ್ನು ಚೂಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಚಾಯ್ಸ್ ಯಾವುದಿದ್ರೂ ಕೂಡ ಬರ್ಕೊಳ್ಬಹುದು. ಡಿಫ್ರೆನ್ಸ್ ಆದರೆ ಏನೂ ಇರೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಕಂಟಿನ್ಯೂಯಸ್ ಆಗಿ ನೀವು ಬರ್ಕೊಳ್ತಾ ಇರಿ. ತುಂಬ ಜನರ ಪ್ರಶ್ನೆ ಏನಾಗಿರುತ್ತೆ ಅಂದರೆ, ಎಷ್ಟು ದಿನ ಮಾಡ್ಕೊಳ್ಬೇಕು, ಎಷ್ಟು ದಿನ ಮಾಡ್ಕೊಳ್ಬೇಕು. ದಯವಿಟ್ಟು ನಿಮ್ಮ ಮನಸ್ಸಿಗೆ ತೋಚಿದಷ್ಟು ನೀವು ಎಷ್ಟು ದಿನ ತಾಳ್ಮೆಯಿಂದ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ದಿನ ಮಾಡ್ಕೊಳ್ಳಿ. ಏಕೆಂದರೆ ಇಷ್ಟೇ ದಿನ ಅಂತ ನೀವು ಎದುರು ನೋಡೋಕ್ಕೆ ಹೋಗಬೇಡಿ. ಒಂದು 3 ದಿನ ಮಾಡಿದ್ದೀವಿ ಅಂದರೆ ನಮಗೆ 4ನೇ ದಿನ ಬಂದುಬಿಡಬೇಕು ನಾವು ಕೇಳಿರೋದು ಅಂತ ತುಂಬ ಜನಕ್ಕೆ ಒಂಥರ ಡಿಮ್ಯಾಂಡ್ ಅನ್ನೋ ರೀತಿಯಲ್ಲಿರುತ್ತೆ. ದಯವಿಟ್ಟು ಯಾರ ಹತ್ರನ ಆಗಲಿ ನಾವು ದೇವ್ರ ಹತ್ರ ಡಿಮ್ಯಾಂಡ್ ಮಾಡೋಕ್ಕಾಗೋದೇ ಇಲ್ಲ. ನಾವು ಮಾಡಿರುವಂಥ ಪಾಪ ಪುಣ್ಯ ಕರ್ಮ ಇದೆಲ್ಲವೂ ಕೂಡ ಸೇರಿಕೊಳ್ಳುತ್ತೆ. ಕೆಲವೊಂದು ಬಾರಿ ದೇವರು ನಮಗೆ ಯಾವ ಸಮಯಕ್ಕೆ ಏನು ಕೊಡಬೇಕು ಅನ್ನೋದು ನಿರ್ಧಾರ ಆಗಿರುತ್ತೆ ಸ್ನೇಹಿತರೆ. ಈ ಪರಿಹಾರಗಳನ್ನೆಲ್ಲ ನಾವು ಮಾಡ್ಕೊಳ್ತಾ ಬಂದಾಗ ಇನ್ನೂ ಉತ್ತಮವಾಗಿ ಒಳ್ಳೆಯ ದಿನಗಳು ಅನ್ನೋದು ನಮಗೆ ಸ್ಟಾರ್ಟ್ ಆಗುತ್ತೆ. ಈ ಸಂಖ್ಯೆಗಳು ನೋಡಿ ಈ ರೀತಿ ಇದೆ: 7 2 1 2 9 1 8 4, 72129184 ಈ ಥರ ಇದೆ ನೋಡಿ. ಈ ವಾಚ್ ಕಟ್ತೀವಲ್ವ, ಆ ಜಾಗದಲ್ಲಿ ನೀವು ಬರ್ಕೊಳ್ಬೇಕು. ಆ ಜಾಗದಲ್ಲಿ ನಾವು ಬರ್ಕೊಂಡಾಗ ನಮ್ಮ ಹೃದಯಕ್ಕೆ ಮುಟ್ಟುತ್ತೆ. ನಾವು ಅಂದ್ಕೊಂಡಿರುವ ಕೆಲಸಗಳು ಫಾಸ್ಟಾಗಿ ನಾವು ಮಾಡಬೇಕು, ಆ್ಯಕ್ಟಿವ್ ಆಗಬೇಕು ನಾವು ಅನ್ನೋದು ನಮಗೆ ಆ ಒಂದು ಕೆಲಸವನ್ನು ಮಾಡೋದಕ್ಕೆ ಇದು ಸ್ಟಾರ್ಟ್ ಮಾಡುತ್ತೆ. ಅದೃಷ್ಟ ಅನ್ನೋದು ತಂದುಕೊಡುತ್ತೆ. ಅದಕ್ಕೆ ತಪ್ಪದೇ ಮಾಡ್ಕೊಂಡು ನೋಡಿ, ಒಳ್ಳೆ ಫಲವನ್ನು ಕೊಡುವಂಥದ್ದು. ಎಲ್ರಿಗೂ ಕೂಡ ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ಒಳ್ಳೆಯದಾಗಲಿ ಎಲ್ರಿಗೂ. ಧನ್ಯವಾದಗಳು.